ತಾಳಿ ಕಟ್ಟೋ ತನಕ ಕಾಯಕ್ಕಾಗಿಲ್ಲ ನಿಂಗೆ, ಅಷ್ಟು ಬೇಗ ಊಟ ಕೂತಿದ್ಯಲ್ಲ.
ನಂದಿಗಿಂತ ಮುಂಚೆ ತಿನ್ಕೊಂಡು.
ಫ್ರೆಂಡ್ ಮದುವೆಗಂತ ಊರಿಗೆ ಬಂದಿದ್ದು ನನಗೆ ಬೆಳಗ್ಗೆ ಬೆಳಗ್ಗೆನೆ ಮಳೆರಾಯನ ಅಡ್ಡಿ ಆಯಿತು ನೋಡಿ. ಮಳೆರಾಯನ ಅಡ್ಡಿ ಆದ್ರೂ ಈ ಮಳೆ ನೋಡೋಕೆ ಏನೋ ಒಂಥರ ಖುಷಿ. ಅಲ್ಲಿಂದ ಹೇಗೋ ಸಾಗರ ರೀಚ್ ಆಗಿದ್ದು ನಾನು ಇವತ್ತು ಹೋಟ್ಲು ಬದಲು ಕಲ್ಯಾಣ ಮಂಟಪದ ಊಟನೇ ವ್ಲಾಗ್ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಥಿಂಕ್ ಮಾಡೀನಿ. ಸಾಗರದ ಮದುವೆ ಮನೆಗಳ ಊಟ ಹೇಗಿರುತ್ತೆ ನೀವೇ
ಸ್ವಲ್ಪ ಇನ್ನು ಒಬ್ಬರೇ ಒಬ್ರು ನೀಟಾಗಿ.
ಹೇಳಿ ಮಾಡ್ಸಿರೋದು.
ಯಾವ್ದಕ್ಕೆ ಮಾಡೋದು ಅಲ್ಲ ಸ್ವಲ್ಪ.
ವಿಡಿಯೋ ನೋಡ್ತಾರೆ ಎಲ್ರಿಗೂ ಒಂದು ಕ್ವಶನ್ ಇದೆ, ಮದುವೆ ಮನೆ ಮತ್ತೆ ದೇವಸ್ಥಾನಗಳಲ್ಲಿ ನಾವು ಊಟಕ್ಕೆ ಹೋದಾಗ ಅನ್ನದ ಮಧ್ಯೆ ಯಾಕೆ ಈ ಥರ ಗುಂಡಿ ಮಾಡ್ಕೊಂತೀವಿ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಊಟ ಮುಗಿಸಿ ಎಲ್ಲೆಲ್ಲಿರೋ ಐಟಮ್ಸ್ ಎಲ್ಲ ಖಾಲಿ ಮಾಡಿರೋ ನನಗೆ ಸುಮ್ಮನೆ ಇರೋಕ್ಕಾಗ್ದೇನೆ ರೀಲ್ಸ್ ನೋಡ್ತಾ ಊಟ ಮಾಡ್ತಾ ಕೂತಿದ್ದ ಕಾವ್ಯನ್ ಕಾಲೆಳೆಯಕ್ಕೆ ನಾ ಅಲ್ಲಿಗೆ ಹೋದೆ.
ತಾಳಿ ಕಟ್ಟೋ ತನಕ ಕಾಯಕ್ಕಾಗಿಲ್ಲ ನಿಂಗೆ, ಅಷ್ಟು ಬೇಗ ಊಟ ಕೂತಿದ್ಯಲ್ಲ.
ನಂದಿಗಿಂತ ಮುಂಚೆ ತಿನ್ಕೊಂಡು. ಹಾಯ್ ಹೆಲೋ ಗೈಸ್, ನಾನು ನಿಮ್ಮ ಕಾವ್ಯ. ಈ ರೀತಿ ಫುಡ್ ರಿಲೇಟೆಡ್ ಕಂಟೆಂಟ್ಸ್ಗೆ ಪೂಜಾರಿ ಟಾಕ್ಸ್ ಪೇಜ್ನ ಫಾಲೋ ಮಾಡಿ. ಬಾಯ್ ಬಾಯ್.
ಇನ್ನ ಯಾರಿಗೆ ವೇಟ್ ಮಾಡ್ತೀರಾ? ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋರು ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಯ್ ಮತ್ತೆ ಮಾರ್ರೆ.